ನಮಸ್ಕಾರ ವೀಕ್ಷಕರೇ. ಸರ್, ಈಗ ಚರ್ಮ ರೋಗಗಳು, ಸ್ಕಿನ್ ಅಲರ್ಜೀಸು, ಅದರಲ್ಲಿ soriasis ಅಂತ ದೊಡ್ಡ ಮಟ್ಟದಲ್ಲಿ ನಾವು ನೋಡ್ತೀವಿ. ಸಾಕಷ್ಟು ಜನಕ್ಕೆ ಅದು soriasis ಕಾಯಿಲೆ ತುಂಬ ಹಿಂಸೆ ಕೊಟ್ಟಿದೆ. ಒಂದು ರೀತಿ ಮುಜುಗರ ಕೊಡುತ್ತೆ.
ಹೌದು,
ಎಲ್ಲ ನಾವು ಹೊರಗಡೆ ಹೋಗಬೇಕು, ಮೈ ಕೈ ಕಾಲು ಎಲ್ಲನೂ ಅದು ಬಂದಾಗ ಏನಾದರೂ ಶಾರ್ಟ್ ಡ್ರೆಸ್ ಹಾಕ್ಕೊಂಡ್ರೆ, ಎಲ್ಲಾದರೂ ಜನಗಳ ಮಧ್ಯೆ ಹೋದಾಗ, ಯಾವುದಾದ್ರೂ ಸಭೆ ಸಮಾರಂಭಗಳಲ್ಲಿ, ಏನಾದರೂ ಊಟದ್ದು ಫಂಕ್ಷನ್ಗಳಲ್ಲಿ ಕೆಲವ್ರಿಗೆ ಅದು ಒಂದು ರೀತಿ ಏನೋ ಒಂದು ರೀತಿ ಮುಜುಗರ, ಇರಿಟೇಷನ್ನು.
ಇರಿಟೇಟ್ ಆಗ್ತಾ ಇರ್ತದೆ.
ಸೊ ಇದೆಲ್ಲ ಒಂದು ತೊಂದರೆ.
ಈಗ ಬಂತಿಯಲ್ಲಿ ಹೋಗಿ ಕೂತ್ಕೊಂಡಿರ್ತೀವಿ, ಪಕ್ಕದಲ್ಲಿ ಬಂದು ಬೇರೆಯವ್ರು ಕೂತಿರ್ತಾರೆ, ಕೈಯೆಲ್ಲ ಅಲರ್ಜಿ ಥರ ಕಾಣಿಸ್ತಾ ಇದ್ದರೆ ಆ ವ್ಯಕ್ತಿ ಅಲ್ಲಿ ಕೂತ್ಕೊಳ್ಳೋಕ್ಕೆ ಇಷ್ಟಪಡಲ್ಲ, ಆವಾಗ ಪಕ್ಕಕ್ಕೆ ಹೋಗ್ಬಿಡೋಣ ಅನ್ನಿಸ್ತಾ ಇರ್ತದೆ.
ಹ್ಞೂ ಅದೇ ಚೆನ್ನಾಗಿ ಕಾಣಿಸಲ್ಲ ಅದು. ಹ್ಞೂ ಸೊ ಇದೊಂದು ಸಮಸ್ಯೆ soriasis ಕಾಯಿಲೆ ಏನಕ್ಕಿದು ಸೃಷ್ಟಿಯಾಗುತ್ತೆ, ಏನಕ್ಕಿದು ಆ ಸಮಸ್ಯೆ ಕ್ರಿಯೇಟ್ ಆಗುತ್ತೆ ಮತ್ತು ಯಾವ ರೀತಿ ಅದಕ್ಕೆ ಔಷಧಿ ಇದೆ?
ಇದು ವಿರುದ್ಧ ಆಹಾರಗಳಿಂದ ಬರ್ತಕ್ಕಂಥ ಕಾಯಿಲೆ. ಇದು ವಿರುದ್ಧ ಆಹಾರ ಅಂತಂದರೆ ಈಗ ತುಪ್ಪ, ಜೇನುತುಪ್ಪ ಸಮ ಪ್ರಮಾಣ ತಗೋಬಾರ್ದು ಅಂತ ಕೆಲವು ಪದ್ಧತಿಗಳು ವೇದ ವೈದ್ಯ ಹೇಳ್ತದೆ.
ಹ್ಞೂ ಹ್ಞೂ
ಅದೇ ರೀತಿ ಈ ಮಾಂಸಾಹಾರಗಳು, ಮೀನಾಗ್ಬೋದು, ಮಾಂಸಾಹಾರಗಳಾಗ್ಬೋದು, ತಿನ್ನಬೇಕಾದ್ರೆ ಹಾಲಿನ ಪದಾರ್ಥಗಳು ಅದಕ್ಕೆ ಬಳಸಬಾರ್ದು.
ಹ್ಞೂ ಹ್ಞೂ ಮೀನು ಮಾಂಸಕ್ಕೆ.
ಮೀನು ಮಾಂಸಗಳಿಗೆ ಈಗೇನಾಗೋದು ಅಂದರೆ ಬಿರಿಯಾನಿ ಆಗಲಿ ಯಾವುದೇ ಆಗಲಿ ತಗೊಳ್ಳಿ, ಅವರ ಬಿರಿಯಾನಿ ಮಾಡಬೇಕಾದ್ರೆ ಮೀನು ಮಸಾಲೆ ತಿರುಗಿಸ್ಬೇಕಾದ್ರೆ ಪ್ರತಿಯೊಂದಕ್ಕೂ ಮೊಸರು ಹಾಕ್ತಾರೆ.
ಹ್ಞೂ
ಮೊಸರು ಹಾಕಿ ಅವರು ಬಿರಿಯಾನಿಯನ್ನು ಮಾಡಿರ್ತಾರೆ.
ಹ್ಞೂ ಹ್ಞೂ
ಬಿರಿಯಾನಿ ಆಗ್ಬೋದು, ಯಾವುದೋ ಕೆಲವು ಮಸಾಲೆಗಳು ಮಿಕ್ಸ್ ಮಾಡೋದು ಹಂಗೆ ಇರ್ತದೆ.
ಮಸಾಲೆ ಹ್ಞೂ
ಯಾಕಂದ್ರೆ ಮಸಾಲೆ ಗಟ್ಟಿ ಇರಲಿ ಅಂತ ಮೊಸರು ಹಾಕ್ಬಿಡೋದು, ಟೇಸ್ಟ್ ಬರಲಿ ಅಂತ.
ಹ್ಞೂ ಹ್ಞೂ
ಅದರ ಜೊತೆಗೆ ಆ ಬಿರಿಯಾನಿ ಜೊತೆಗೆ ಮೊಸರು ಬಜ್ಜಿ ಅಂತ ಬೇರೆ ಕೊಡ್ತಾರೆ. ಮೊದಲು ಕುರ್ಮಾ ಅಂತ ಕೊಡೋರು, ಕುರ್ಮಾ ಅಂತೇಳಿ ಅವು ಇವು ಇದು ಮಾಡಿ ಕೊಡೋರು ಸಾಂಬಾರು ಟೈಪಲ್ಲಿ.
ಹ್ಞೂ ಹ್ಞೂ ಹ್ಞೂ
ಈಗ ಅದು ಕಷ್ಟ ಅಂತ ಹೇಳ್ಬಿಟ್ಟು ಈಸಿ ಇದು, ಈ ಮೊಸರು ಬಜ್ಜಿ ಅಂತೇಳಿ ಕೊಡ್ತಾರೆ.
ಹ್ಞೂ ಹ್ಞೂ ಹ್ಞೂ
ಆಲ್ಮೋಸ್ಟ್ ಮೊಸರೇ ಅದ್ರ ಜೊತೆಗೆ ತಿನ್ನಂಗಿಲ್ಲ, ಹಾಲು ಪದಾರ್ಥನೇ ತಿನ್ನಂಗಿಲ್ಲ, ಆದರೆ ಮೊಸರು ಬಜ್ಜಿ ಅಂತ ಬೇರೆ ಕೊಡ್ತಾರೆ.
ಅದರಲ್ಲಿದೆ. ಓಕೆ.
ಇದು ಟೇಸ್ಟ್ ಚೆನ್ನಾಗಿರ್ತದೆ ಅಂತ ತಿಂತಾ ಇರ್ತಾರೆ ಇವರು.
ಹ್ಞೂ
ಇದನ್ನು ವಿರುದ್ಧ ಆಹಾರ ಅಂತ ಕರಿತೀವಿ.
ಹ್ಞೂ ಹ್ಞೂ
ಆ ವಿರುದ್ಧ ಆಹಾರ ಸೇವನೆ ಮಾಡಿದಾಗ ಈಗ ಮಾವಿನ ಕಾಲ ಬಂತು, ಮಾವಿನ ಹಣ್ಣಿನ ಕಾಲ ಬಂತು.
ಹ್ಞೂ
ಈ ಕಾಲದಲ್ಲಿ ಹೆಂಗೆ ಅಂತಂದರೆ ಮಾವಿನ ಹಣ್ಣು ಹಾಲು ಎರಡು ಸೇರಬಾರ್ದು,
ಹ್ಞೂ ಅದು ವಿರುದ್ಧ.
ವಿರುದ್ಧ.
ಹ್ಞೂ
ಈಗ ಬೇಕ್ರಿಗಳಲ್ಲಿ ಎಲ್ಲಾದರೂ ಜ್ಯೂಸ್ ಕುಡಿಯೋಕೆ ಹೋಗ್ತಾರೆ, ಮಿಲ್ಕ್ ಶೇಕ್ ಅಂತಾರೆ, ಜಬರ್ದಸ್ತಾಗಿ ಮಾವಿನ ಹಣ್ಣು ಮಿಲ್ಕ್ ಶೇಕ್ ಕೊಡ್ರಿ ಅಂತಾರೆ.
ಆ ಮಿಲ್ಕೆ ಹಾಕಿ ಕೊಡ್ತಾರೆ. ಹೌದೌದು. ಹ್ಞೂ
ಅವ್ರೇನು ಮಾಡ್ತಾರೆ, ಹಾಕಿ ಕೊಡ್ತಾರೆ.
ಹ್ಞೂ ಏನು ಕೇಳಿದ್ರೆ ಅದು ಕೊಡ್ತಾರೆ.
ಅವ್ರಿಗೆ ಬೇಕಾಗಿರೋದು ವ್ಯಾಪಾರ ಕೊಡ್ತಾರೆ.
ಹೌದು.
ಆವಾಗ ಈ ಮಾವು ಪ್ಲಸ್ಸು ಹಾಲು ಎರಡೂ ಸೇರಬಾರ್ದು, ಹಾಲಾಗಲಿ ಹಾಲಿನ ಪದಾರ್ಥಗಳಾಗಲಿ ಸೇರಬಾರ್ದು.
ಹ್ಞೂ ಹ್ಞೂ
ಈ ಮಾಂಸಾಹಾರಗಳು ವಿಪರೀತ ತಿಂದಿರ್ತಾರೆ, ಡೈಜೆಷನ್ ಆಗಲ್ಲ. ಆವಾಗ ಒಂದು ಮಾವಿನ ಹಣ್ಣು ತಿಂದರೆ ಸಾಕು, ಡೈಜೆಷನ್ ಆಗೋಯ್ತದೆ.
ಹ್ಞೂ ಹ್ಞೂ
ಅಂದರೆ ವಿರುದ್ಧ ಅಂತ ಇರ್ತವೆ. ಈ ರೀತಿ ಕೆಲವು ಪದಾರ್ಥಗಳಿದ್ದಾವೆ. ಈ ವಿರುದ್ಧ ಆಹಾರ ಪದಾರ್ಥಗಳು ನಾವು ಸೇವನೆ ಮಾಡಿದಾಗ ಏನಾಗುತ್ತೆ ಅಂದರೆ ಡೈಜೆಷನ್ ಸಿಸ್ಟಮ್ ಹಾಳಾಗುತ್ತೆ ಫಸ್ಟು.
ಹ್ಞೂ
ಜೀರ್ಣಕ್ರಿಯೆ ಅಂತ ಏನಿದೆಯೋ ಆ ಜೀರ್ಣಕ್ರಿಯೆ ಹಾಳಾಗುತ್ತೆ. ಅದನ್ನು ಅಗ್ನಿಮಾಂದ್ಯ ಅಂತಲೂ ಕರಿತೀವಿ. ಸರಿಯಾಗಿ ಅಡ್ ಡೈಜೆಷನ್ ಆಗದೆ ಇರೋದನ್ನು. ಆವಾಗ ಏನಾಗುತ್ತೆ, ಮಲಬದ್ಧತೆಗಳು ಸ್ಟಾರ್ಟ್ ಆಗ್ತದೆ. ಮಲಬದ್ಧತೆ ಸ್ಟಾರ್ಟ್ ಆದ ಕೂಡಲೇ ಕೆಲವರಿಗೆ ಸ್ಕಿನ್ ಅಲರ್ಜಿಗಳು ಬರುತ್ತೆ, ಇನ್ನು ಕೆಲವರಿಗೆ ಫೈಲ್ಸ್ ಬರುತ್ತೆ.
ಹ್ಞೂ ಹ್ಞೂ
ನಾನಾ ರೀತಿ ಚೇಂಜ್ ಅವ್ರವ್ರ ದೇಹ ಪ್ರಕೃತಿ ಮೇಲೆ ಚೇಂಜ್ ಆಗ್ತಾ ಇರ್ತದೆ ಅವ್ರು ಮಾಡ್ತಕ್ಕಂಥ ಕೆಲಸಗಳು.
ಹ್ಞೂ
ಈಗ ಎನಿ ಟೈಮ್ ಯಾವಾಗಲೂ ಕೂತಿರ್ತಕ್ಕಂಥ ವ್ಯಕ್ತಿಗಳಿಗೆ ಫೈಲ್ಸ್ ಬರುತ್ತೆ,
ಹ್ಞೂ ಹ್ಞೂ
ಆ ರೀತಿ ಬದಲಾವಣೆ ಆಗ್ತಾ ಇರ್ತದೆ. ಈ ಸ್ಕಿನ್ ಅಲರ್ಜಿಗಳಲ್ಲಿ soriasis ಸೇ ದೊಡ್ಡದು ಅಂತಲ್ಲ, ಇದರಲ್ಲೂ ಇನ್ನೂ ಬಹಳಷ್ಟಿದ್ದಾವೆ. ಗಜ ಚರ್ಮ ಅಂತ ಕರಿತೀವಿ. ಆನೆ ಚರ್ಮನ ಮುಟ್ಟಿದ್ರೆ ಆನೆ ಹೆಂಗೆ ಆ ಚರ್ಮ ಒರಟಾಗಿರುತ್ತೋ ಆ ರೀತಿ ಕಪ್ಪು ತಿರುಗ್ಬಿಟ್ಟು ಚರ್ಮ ಎಲ್ಲ ಒರಟಾಗ್ತಾ ಇರ್ತದೆ.
ಆ ಥರ. ಹ್ಞೂ
ಆ ಇನ್ನು ಸ ಕಾಲು ನೂನಿ ನೂತಿ ಅಂತ ಕೆಲವೆಲ್ಲ ಇದ್ದಾವೆ, ಭಾಳಷ್ಟು ಇದ್ದಾವೆ. ಈ soriasis ಅಂತಂದರೆ ಏನಂತಂದರೆ ಒಂಥರ ಮೈಯೆಲ್ಲ ಹರಡ್ತಾ ಇರ್ತದೆ, ಉಕ್ತರ ಉಕ್ತರ ಎದ್ದೇಳ್ತಾ ಇರ್ತದೆ, ಉದುರ್ತಾ ಇರ್ತದೆ. ಅದರಲ್ಲಿ ಮೂರು ಥರ ಬರುತ್ತೆ, ಬಿಳುಪು, ಕೆಂಪು, ಕಪ್ಪು, ಈ ರೀತಿ ಚೇಂಜ್ ಆಗ್ತಾ ಇರ್ತದೆ.
ಹ್ಞೂ ಹ್ಞೂ ಹ್ಞೂ
ಈ soriasis ಬಂದ ವ್ಯಕ್ತಿಗೆ ಮೈಯೆಲ್ಲ ಒಂಥರ ಯಾವಾಗಲೂ ಕೆರಿತಾ ಇರಬೇಕು ಅನ್ನಿಸ್ತದೆ.
ನೆವೆ.
ಬೆಳಗ್ಗೆ ಎದ್ದು ಬಿಸಿನೀರು ಅದ್ರ ಮೇಲೆ ಹಾಕ್ತಾಯಿದ್ರೆ ತಂಪಾಗಿ ಸ್ವರ್ಗ ಕಾಣಿಸ್ತಾ ಇರ್ತದೆ ಅವ್ರಿಗೆ.
ಹ್ಞೂ
ಅದನ್ನು ಕೆರಿತಾ ಇದ್ರೆ ಇನ್ನೂ ಚೆನ್ನಾಗಿರ್ತದೆ ಅವ್ರಿಗೆ.
ಹ್ಞೂ
ಆ ರೀತಿ ಕೆಲವು ಪದ್ಧತಿಗಳಿದ್ದಾವೆ.
ಹ್ಞೂ
ಅದನ್ನು ಮಾಡ್ಕೊಂಡ್ರೆ ಏನಾಗುತ್ತೆ ಅಂತಂದರೆ ಇವರು ಸಮಸ್ಯೆಗಳು, ಇವ್ರ ಊಟನ ಮಾತ್ರ ಪಥ್ಯ ಇರಲ್ಲ, ಪಥ್ಯ ಇರೋದಿಲ್ಲ.
ಹ್ಞೂ
ಇವ್ರಿಗೆ ಮೇಯ್ನು ಬಿಡಬೇಕಾಗಿರೋದು ಏನು ಅಂತಂದರೆ ಚಿಕನು, ಹಸಿಮೆಣಸಿನ್ಕಾಯಿ, ಬದನೆಕಾಯಿ, ಹುಣಸೆಹಣ್ಣು, ಮೀನು, ಇವನ್ನ ನಂಜು ಪದಾರ್ಥಗಳು ಅಂತ ಕರಿತೀವಿ ನಾವು ಆಯುರ್ವೇದದಲ್ಲಿ.
ಹ್ಞೂ ಹ್ಞೂ ಹ್ಞೂ
ನಾವು ಚಿಕ್ಕ ವಯಸ್ಸಲ್ಲೂ ನಂಜು ಪದಾರ್ಥಗಳು ಅಂತ ಕರೆಯೋರು ನಮ್ಮ ಹಿರಿಯರೆಲ್ಲ.
ಹ್ಞೂ
ನಂಜು ಅಂದರೆ ಏನಂದರೆ ವಿಷ.
ಹ್ಞೂ ಹ್ಞೂ
ಈ ಕಾಯಿಲೆಗಳಿಗೆ ಅವು ವಿಷ ಅಂತ.
ಹ್ಞೂ ನಂಜು, ಹೌದು ಹೌದು.
ನಂಜು ಅಂದರೆ ನಂಜು ಅಂದರೆ ವಿಷ. ಅದನ್ನು ನಾವು ತಿಂದ್ವಿ ಅಂದರೆ ಈ ಕಾಯಿಲೆ ಇನ್ನೂ ಜಾಸ್ತಿ ಆಗುತ್ತೆ ಹೊರತು ಕಡಿಮೆ ಆಗೋದಿಲ್ಲ.
ಹ್ಞೂ
ಅದ್ರ ಜೊತೆಗೆ ಈಗ ಹೊಸದಾಗಿ ಒಂದು ಮೈದಾ ಹಿಟ್ಟು ಅಂತ ಬಂದ್ಬಿಟ್ಟದೆ ಬೇಕರಿಗಳಲ್ಲಿ ಎಲ್ಲ, ಪ್ರತಿ ಒಂದು ಕಡೆನೂ ಅದೇನೇ ಬರುತ್ತೆ.
ಹ್ಞೂ ಹ್ಞೂ
ಈ ಮೈದಾ ಹಿಟ್ಟು ಬಳಸಿದಷ್ಟು ಜೀರ್ಣಕ್ರಿಯೆ ಸಮಸ್ಯೆ ಬರುತ್ತೆ.
ಹ್ಞೂ
ಆದರೆ ನಮ್ಮ ಜನಗಳು ಅರ್ಥ ಆಗೋದಿಲ್ಲ, ಚೆನ್ನಾಗಿರ್ತಾರೆ ಟೇಸ್ಟ್ ಅಂತ ಹೇಳಿ ತಿಂತಾ ಇರ್ತಾರೆ.
ಹ್ಞೂ ಹ್ಞೂ
ಈ ಮೈದಾ ಹಿಟ್ಟು ಆಲ್ಮೋಸ್ಟು ನೂರಕ್ಕೆ ನೂರು ಪರ್ಸೆಂಟ್ ಬ್ಯಾನ್ ಮಾಡೋದೇ ಒಳ್ಳೆಯದವು.
ಓಕೆ.
ಯಾಕೆ ಅಂತಂದರೆ ಅದು ನಮ್ಮ ಕಲ್ಚರ್ಗೆ, ನಮ್ಮ ಇಂಡಿಯನ್ ಕಲ್ಚರ್ಗೆ ಅದು ಲಾಯಕ್ಕಿಲ್ಲ.
ಹ್ಞೂ
ಅದು ಔಟ್ ಆಫ್ ಕಲ್ಚರ್. ಅದು ಆ ಕಡೆ ಹಿಮ ಕೆಲವೆಲ್ಲ ಬೇಜಾನ್ ಇರ್ತದೆ, ಆ ಒಂದು ಪ್ರದೇಶಕ್ಕೆ ಆ ಮೈದಾ ಹಿಟ್ಟು ಯೂಸ್ ಆಗುತ್ತೆ ಹೊರತು ನಮ್ಮ ಪ್ರದೇಶಕ್ಕೆ ಅದು ಯೂಸ್ ಇಲ್ಲ.
ಹ್ಞೂ ಹ್ಞೂ
ಅದನ್ನು ನಾವು ತಿನ್ನೋದು ಬಿಡೋದಿಲ್ಲ. ಬೇಕ್ರಿ ಪದಾರ್ಥಗಳೆಲ್ಲ ಪ್ರತಿಯೊಂದು ಅದರಲ್ಲೇ ಇರ್ತದೆ.
ಹ್ಞೂ
ಈಗೆಲ್ಲ ಪರೋಟಗಳಂತೆ ಅವು ಇವೆಲ್ಲ ಬಂದ್ಬಿಟ್ಟವೆ.
ತುಂಬ ಐಟಮ್ಸ್ ಮಾಡ್ತಾರೆ.
ಯಾವಾಗಲೂ ತಿಂಗಳಿಗೋ ಎರಡು ತಿಂಗಳಿಗೋ ಒಂದು ಸರಿ ಒಂದು ಒಂದೋ ಎರಡು ತಿಂದರೆ ಸರಿ ಹೋಯ್ತದೆ.
ಹ್ಞೂ ಹ್ಞೂ ಹ್ಞೂ
ಅದೇನು ಮಾಡಿ ದಿನಾ ತಿನ್ನೋರು ಇದ್ದಾರೆ ಇದನ್ನು. ಆ ರೀತಿ ಇರ್ತಕ್ಕಂಥ ಅದಕ್ಕೆ ಈ soriasis ಬಂದಿರತಕ್ಕಂಥವ್ರು ಎಲ್ಲ ಬಂದ್ ಮಾಡಿದ್ರೆ ತುಂಬ ಒಳ್ಳೆಯದು.
ಹ್ಞೂ
ಆವಾಗ ಈ soriasis ಡೌನ್ ಆಗ್ತಾ ಬರ್ತದೆ.
ಹ್ಞೂ
ಅದಕ್ಕೆ ತಕ್ಕನಂತೆ ಔಷಧಿಗಳು ಕೆಲವಿರ್ತವೆ. ಏನಪ್ಪ ಅಂತಂದರೆ ನೋಡಿ, ನಿಮ್ಮ ಮನೆಗಳಲ್ಲಿ ನೀವೇ ಮಾಡ್ಕೊಳ್ತಕ್ಕಂಥವು ಕೆಲವಿದ್ದಾವೆ.
ಹ್ಞೂ
ನಮ್ಮ ಮನೆಗಳಲ್ಲಿ ದಿಷ್ಟಿಗೆ ಅಂತೇಳಿ ಒಂದು ಕಲ್ಲು ಕಟ್ತೀವಿ ನೋಡಿದ್ದೀರಾ, ಪಟಿಕೆ ಅಂತ, ಸ್ಫಟಿಕ ಅಂತ ಕರೀತಾರೆ.
ಪಟಿಕೆ, ಸ್ಫಟಿಕ.
ಅದು ಸ್ಫಟಿಕ ಅಲ್ಲ, ಪಟಿಕೆ ಅಂತ ಕರೆಯೋದು. ಅದು ಸ್ಫಟಿಕ ಅಂದರೆ ಮನೆಗಳು ಬರ್ತವೆ, ಅದು ಸ್ಫಟಿಕ ಮನೆ ಮೇಲೆ, ಅದು ಬೇರೆ, ಅದು patika ಅಂತ ಕರಿತೀವಿ.
ಹ್ಞೂ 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 ಹ್ಞೂ
ಅದನ್ನು ಮನೇಲಿ ತಂದು ದಿಷ್ಟಿಗೆ ಅಂತ ಇಕ್ಕಿರ್ತಾರೆ, ಅದನ್ನು ತಗೊಂಡು ಮನೇಲಿ ಇಟ್ಕೊಳ್ಳಿ. ಇಟ್ಕೊಂಡು ಈ ನಾಟಿ ಹಸುವಿನ ಗೋಮೂತ್ರ ಇದೆಯಲ್ಲ, ಗಂಜಲ, ಗೋಮೂತ್ರನ ತಗೋಬೇಕು. ಚೆನ್ನಾಗಿ ಒಂದು ಕಲ್ಲು ಮೇಲೆ ಹಾಕ್ಬಿಟ್ಟು ಗೋಮೂತ್ರ ಹಾಕ್ಬಿಟ್ಟು ಈ ಪಟಿಕೆನ ಹಾಕ್ಬಿಟ್ಟು ಚೆನ್ನಾಗಿ ಗಂಧ ತೇಯಬೇಕು.
ಹ್ಞೂ
ಇದು ಸ್ಟಾರ್ಟಿಂಗ್ ಸ್ಟೇಜಲ್ಲಿ ಯಾರಿಗಾದ್ರೂ ಬಂದಿದ್ರೆ ಬೇಗ ವಾಸಿ ಆಗ್ಬಿಡ್ತದೆ.
ಹ್ಞೂ
ತುಂಬ ವರ್ಷಗಳಿಂದ ಇದೆ ಅಂತಂದರೆ ಮಾತ್ರನೇ ಕೆಲವು ಸಮಸ್ಯೆ ಜಾಸ್ತಿ ಇದೆ, ಅಂಥವ್ರು ಬೇಕಾದ್ರೆ ನಾನು ಔಷಧಿ ಕೊಡ್ತೀನಿ, ಅದು ವಾಸಿ ಆಗ್ತಾ ಹೋಗ್ತದೆ.
ಹ್ಞೂ
ಈ ಗಂಧ ಥರ ತೇಯ್ದುಬಿಟ್ಟು ಎಲ್ಲಿ ಜ ಇದೆಯೋ ಆ ಜಾಗದಲ್ಲಿ ಲೇಪನ ಮಾಡ್ತಾ ಬಂದರೆ ಆಲ್ಮೋಸ್ಟ್ ಕಂಟ್ರೋಲಿಗೆ ಬಂದ್ಬಿಡ್ತದೆ.
ಹ್ಞೂ ಹ್ಞೂ
ತುಂಬ ಅದ್ಭುತವಾದ ರೆಮಿಡಿ ಇದು ಪಟಿಕೆ.
ಸೂಪರ್.
ಯಾಕಂತಂದರೆ ಪಟಿಕೆಯಲ್ಲಿರ್ತಕ್ಕಂಥ ಗುಣ ವರ್ಣಿಸೋಕೆ ಆಗಲ್ಲ, ಅಂಥ ಔಷಧಿಯ ಗುಣಗಳು ಅದರಲ್ಲಿದ್ದಾವೆ.
ಹ್ಞೂ ಹ್ಞೂ ಹ್ಞೂ
ವಿಷಗಳನ್ನು ಸಾಯಿಸುವಂಥ ಗುಣ ಅದರಲ್ಲಿದೆ.
ಸೊ ಅದು ಸಾಧ್ಯ ಅದರಲ್ಲಿ.
ಅದು ತುಂಬ ಅದ್ಭುತವಾದ ಇದು.
ಹ್ಞೂ
ಅದನ್ನು ಲೇಪನ ಮಾಡ್ತಾ ಬಂದರೆ ಈ ಪ soriacis ಅನ್ನೋದು ಆಗ್ಬೋದು, ಸ್ಕಿನ್ ಅಲರ್ಜಿ, ಕೆಲವರ ರಿಂಗ್ ಆರ್ಟ್ಸ್ ಅಂತ ಬರ್ತದೆ, ಸುತ್ತ ರೌಂಡ್ ರೌಂಡಾಗಿ ಅದಾಗ್ಬೋದು, ದ ಗಜ್ಜಿ, ತುರಿಕೆ ಇವೆಲ್ಲ ಕೂಡ ವಾಸಿ ಆಗ್ತಾ ಬರ್ತವೆ ಪಟಿಕೆದಲ್ಲಿ.
ಹೌದು, ಇಚ್ಚಿಗ ಥರ ಆ ಪಟಿಕದಲ್ಲಿ. ತುಂಬ ಒಳ್ಳೆ ರೆಮ್ ಅಂದರೆ ಅದು ಮೆಡಿಸಿನೇ ಆಯ್ತಲ್ಲ.
ಹಾಂ, ಸೂಕ್ಷ್ಮದಲ್ಲಿದೆ ಮೋಕ್ಷ ಅಂತ ಯಾವಾಗಲೇ ಒಂದು ಮಾತು ಹೇಳಿದ್ದೆ ಕೆಲವು ಕೆಲವು ವೀಡಿಯೋಗಳಲ್ಲಿ.
ಹ್ಞೂ ಹ್ಞೂ
ಈ ಪಟಿಕೆಯಲ್ಲಿ ಅಷ್ಟು ಇದನ್ನು ಅರ್ಥ ಅರ್ಥ ಮಾಡ್ಕೊಂಡ್ರೆ ತುಂಬ ಅದ್ಭುತವಾಗಿ ಕೆಲಸ ಮಾಡ್ತದೆ, ಗುಣಗಳಿದೆ.
ಹ್ಞೂ ತುಂಬ ಔಷಧಿ ಗುಣ ಇದೆ, ಹ್ಞೂ
ಇನ್ನೊಂದು, ನಮ್ಮ ಮನೆಗಳ ಮುಂದೆ ಸಂಪಿದೆಯಲ್ಲ, ನೋಡಿದಿರಲ್ಲ, ನೀರು ಬಿಡ್ತೀವ, ವಾ ಆರು ತಿಂಗಳಿಗೋ ವರ್ಷಕ್ಕೂ ಒಂದ್ಸರಿ ತೊಳಿತಾ ಇರ್ತೀವಿ.
ಸಂಪು, ಹ್ಞೂ ಹ್ಞೂ
ಆ ಜಾಗಕ್ಕೆ ತೊಳೆದುಬಿಟ್ಟು ಇದೊಂದು ಮೂರು ಕೆ ಜಿ ನಾಲ್ಕು ಕೆ ಜಿ ಅದರ ಕ ಹಾಕ್ಬಿಡ್ಬೇಕು ಪಟಿಕೆ.
ಹ್ಞೂ patika. ಹ್ಞೂ ಹ್ಞೂ
ಹಾಕ್ಬಿಟ್ಟು ನೀರು ಬಿಟ್ಬಿಡಿ, ಅದರಲ್ಲಿ ಒಂದು ಹುಳ ಬೀಳೋದಿಲ್ಲ, ಶುದ್ಧವಾಗಿರುತ್ತೆ.
ಶುದ್ಧವಾಗಿರುತ್ತೆ, ಹ್ಞೂ
ಈಗ ಕೆಲವು ಬೋರ್ಗಳಲ್ಲಿ ನೀರು ಬರ್ತವೆ, ಮೂರು ದಿನಕ್ಕೆ ಕೆಟ್ಟೋಗ್ತದೆ ನೀರು, ಸ್ಮೆಲ್ ಬಂದ್ಬಿಟ್ಟು ಹುಳ ಬಿದ್ದುಬಿಟ್ಟಿರ್ತದೆ.
ಹ್ಞೂ ಹ್ಞೂ ಹ್ಞೂ
ಅಂಥ ನೀರು ಒಂದು ಬಾಟ್ಲ್ ತಗೊಳ್ಳಿ, ಪಟಿಕೆ ಒಂದು ಹತ್ತು ಗ್ರಾಮ್ ಬಾಟ್ಲಿಗೆ ಹಾಕ್ಬಿಡಿ, ಮುಚ್ಚಳ ಮುಚ್ಚಿಬಿಟ್ಟು ಪಕ್ಕಕ್ಕೆ ಬಿಸಾಕಿ ಒಂದು ತಿಂಗಳು ಬಿಟ್ಬಿಡಿ, ಎರಡು ತಿಂಗಳು ಬಿಟ್ಬಿಡಿ, ತೆಗೆದು ನೋಡಿದ್ರೆ ಕ್ಲಿಯರ್ ಆಗಿರ್ತದೆ ನೀರು,
ಹ್ಞೂ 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 ಶುದ್ಧಿ ಆಯ್ತಲ್ಲ.
ಶುದ್ಧಿ ಆಗಿರುತ್ತೆ, ಪ್ಲಸ್ ಆ ಹುಳನೂ ಬೀಳೋದಿಲ್ಲ,
ಹಾಂ, ಫಿಲ್ಟ್ರ್ ಮಾಡುತ್ತದೆ.
ಫಿಲ್ಟ್ರ್ ಮಾಡ್ತದೆ.
ಹ್ಞೂ ಸೂಪರ್.
ಮನೆ ಡಸ್ಟಿನದು ಇದು ಕೆಮ್ಮು, ಮಳೆ ಬಿದ್ದಾಗ ನೀರು ಬರುತ್ತಲ್ಲ, ಆ ನೀರಿಗೆ ಒಂದು ಸ್ವಲ್ಪ ಹಾಕ್ಬಿಟ್ಟು ಬಿಟ್ಬಿಡಿ, ಬೆಳಗ್ಗೆ ಅಷ್ಟೊತ್ತಿಗೆಲ್ಲ ಡಸ್ಟ್ ಕೆಳಗೆ ಕೂತಿರ್ತಾರೆ, ನೀರು ಮೇಲಿರುತ್ತೆ.
ಹ್ಞೂ ಅಂದರೆ ಅವು ಕಲ್ಮಶಗಳೇನಿದ್ರು ಅದನ್ನು ತೆಗೆಯುತ್ತೆ, ಶುದ್ಧಿ ಮಾಡುತ್ತೆ ನೀರನ್ನು.
ಮಳೆ ನೀರು ಕಲ್ಮಶನ ಕೆಳಗೆ ಕೂರಿಸ್ಬಿಡ್ತದೆ. ಹೌದು ಹೌದು. ಅದಕ್ಕೆ ಶೇವಿಂಗ್ ಶಾಪ್ಗಳಲ್ಲಿ ಬ್ಲಡ್ ಕುಯ್ದು ಕೂಡಲೇ ಒಂದು ಹಾಕಿ ಉಜ್ತಾ ಇರ್ತಾರೆ, ನೋಡಿದಿರಲ್ಲ, ಕಲ್ಲು ಇಟ್ಕೊಂಡಿರ್ತಾರೆ, ಅದು ಪಟಿಕೆನೇ, ಅದು
ನಾವೊಂದು ಸಣ್ಣದು ಇದು ಇರ್ತಾರಲ್ಲ ಕಲ್ಲು, ಹೌದು, ಓಕೆ. <laughs> ಅಲ್ಲೂ ಕೂಡ ಕೆಮ್ಮು ಏನಾದರೂ ರಿಯಾಕ್ಷನ್ ಆಗ್ದಂಗೆ ಕ್ಲಿಯರ್ ಆಗುತ್ತೆ.
ಹೌದು ಕ್ಲಿಯರ್ ಆಗ್ತದೆ ಅದು. ಕಾರಣ ಏನಂದರೆ ಅದರಲ್ಲಿ ಅಂಥ ಗುಣಗಳಿದ್ದಾವೆ,
ಅದು ನಮ್ಗೆ ಗೊತ್ತೇ ಇಲ್ಲ.
ಗೊತ್ತಿಲ್ಲ, ತುಂಬ ಜನ ಗೊತ್ತಿಲ್ಲ ಅದು. ಅದನ್ನೇ ನಾನು ಎಲ್ರಿಗೂ ತಿಳಿಯಲಿ ಅಂತಲೇ ಪ್ರತಿಯೊಬ್ಬರಿಗೂ ಹೇಳ್ತಾ ಇರೋದು ಇದು.
ಹ್ಞೂ
ಯಾಕಂದರೆ ಈ ಬಿಸ್ಲೇರಿ ವಾಟರ್ಗಳು ಕುಡಿದು ಕುಡಿದು ಯಾಕೆ ಜೀವನ ಹಾಳು ಮಾಡ್ಕೊತೀರಾ?
ಹ್ಞೂ
ಈ ಕೆಂಟ್ಗಳಂದ್ರೆ ಏ ಕಂಪ್ನಿಗಳಿದಾವಲ್ಲ ಫಿಲ್ಟರ್ ವಾಟರ್ಗಳು, ಅವೆಲ್ಲ ಕುಡ್ದು ಯಾಕೆ ಹಾಳು ಮಾಡ್ಕೊತೀರಾ?
ಇದಾವೆ, ತುಂಬ ಇದಾವೆ.
ಮನೆ ಮುಂದೆ ಸಂಪಿದೆ, ಸಂಪಿಗೆ ಒಂದು ಐದು ಕೆ ಜಿ ಎತ್ತಿ ಬಿಸಾಕಿ ಒಳಕ್ಕೆ, ಕೆ ಜಿ ಬಂದು ಎಷ್ಟು, ಐವತ್ತು ರೂಪಾಯಿ, ಅರವತ್ತು ರೂಪಾಯಿ, ಅಲ್ಲ ನೂರು ರೂಪಾಯಿ ಇಟ್ಕೊಳ್ಳಿ, ಎತ್ತಿ ಬಿಸಾಕಿ.
ಹ್ಞೂ ಹ್ಞೂ
ಆ ನೀರಲ್ಲಿ ಬಿಡ್ತಾ ಇರಿ, ನೀರು ಎಷ್ಟು ಬೇಕೋ ಅಷ್ಟು ನೀರು ಬಿಟ್ಕೊಳ್ಳಿ.
ಹ್ಞೂ
ಆರು ತಿಂಗಳಿಗೆ ಒಂದ್ಸರಿ ತೆಗೆದು ಬಿಸಾಕ್ರಿ, ಬೇರೆ ಮತ್ತೆ ಹಾಕ್ರಿ.
ಹ್ಞೂ ಹ್ಞೂ
ನೀರು ಫ್ರೆಶ್ ಆಗಿರುತ್ತೆ. ಆ ಫಿಲ್ಟರ್ಗಳು ಕುಡಿಯೋ ಬದಲು ಇದನ್ನು ಕುಡೀರಿ ಫಸ್ಟ್ ಕ್ಲಾಸಾಗಿ. ಎಲ್ಲ ಕಾಯಿಲೆಗಳು, ಚರ್ಮ ರೋಗಗಳಿಂದ ಪ್ರತಿಯೊಂದು ಕಾಯಿಲೆಗಳನ್ನ ವಾಸಿ ಮಾಡ್ತದೆ ಅದು.
ತುಂಬ ಒಳ್ಳೆಯದು ವಿಚಾರ ಇದು.
ಹಾಂ, ಅದನ್ನೇ ಹೇಳಿದ್ದು, ನಮ್ಮ ಋಷಿ ಮುನಿಗಳು ಕೊಟ್ಟಿರ್ತಕ್ಕಂಥದ್ದು ಬಹಳಷ್ಟಿದ್ದಾವೆ, ಅರ್ಥೈಸ್ಕೊಳ್ತಕ್ಕಂಥವ್ರು ಇಲ್ಲ ಅಷ್ಟೇ.
ಹ್ಞೂ ಹ್ಞೂ
ಈಗ ಅದು ಒಂದು ಪುಸ್ತಕ ಇದೆ, ಅದನ್ನು ತೆಗೆದು ಮುಚ್ಚಿಬಿಟ್ಟು ಪಕ್ಕಕ್ಕೆ ಇಟ್ಬಿಟ್ಟಿದ್ದಾರೆ,
ಹ್ಞೂ ಹ್ಞೂ ನೋಡ್ತಾ ಇಲ್ಲ, ತೆಗಿ ಹ್ಞೂ
ನೋಡ್ತಾ ಇಲ್ಲ. ಅದನ್ನು ತೆಗೆದು ನೋಡಬೇಕು. ನೋಡಿದ್ರೆ ನಮ್ಮ ಪಾರಂಪರೆ ಏನು, ನಮ್ಮ ಋಷಿಮುನಿಗಳು ಕೊಟ್ಟಿರ್ತಕ್ಕಂಥ ಶಕ್ತಿ ಏನಿದೆ, ಇಡೀ ಜಗತ್ತಿಗೆ ವಿದ್ಯೆ ಕಲಿಸ್ಕೊಟ್ಟವ್ರು ನಾವು.
ಹ್ಞೂ ಹ್ಞೂ ಹೌದು.
ಈಗ ಬೇರೆಯವ್ರು ಯಾರೋ ತಗೊಬಂದು ಕಲಿಸಿರೋದನ್ನ ನಾವು ಕಲಿತಾ ಇದ್ದೀವಿ ಇವಾಗ.
ಹ್ಞೂ ಸೊ ಇದು ತುಂಬ ಬೆಸ್ಟ್ ಐಡಿಯಾ.
ಬೆಸ್ಟ್.
ಸೊ ವೀಕ್ಷಕರೇ, ಯಾಕಂದರೆ ಈಗ ಚರ್ಮ ಕಾಯಿಲೆ, soriasis ಯಾವುದೇ ಇರಲಿ, ಸೊ ಅದು ಸ್ಫಟಿಕದಿಂದ ಅದು ವಾಸಿ ಆಗುತ್ತೆ ಅಂದರೆ ಅದು ತುಂಬಾ ಅದ್ರ ಬಗ್ಗೆ ಔಷಧಿ, ಅದರಲ್ಲಿ ಏನು ಔಷಧಿ ಗುಣ ಐತೆ ಅನ್ನೋದು ನಮಗೆ ಅರಿವೇ ಇಲ್ಲ. ರವಿ ಸರು ಅದರ ಬಗ್ಗೆ ಒಂದು ಜ್ಞಾನ ಅವರಲ್ಲಿ ಐತೆ. ಯಾಕಂದರೆ ಅವ್ರಿಗೂ ಬರೋ ಪೇಷಂಟ್ಗಳಿಗೆ ಅವರು ಔಷಧಿಗಳನ್ನ ಮಾಡಿ ಕೊಟ್ಟಿರೋದ್ರಿಂದ ಸೊ ಇದರಲ್ಲಿ ಆ ಥರದ್ದೊಂದು ಅಂಶ ಐತೆ, ಇದನ್ನು ಬಳಸ್ಕೊಳ್ಳಿ ಅಂತ ಹೇಳ್ತಾವ್ರೆ. ಈ ವಿಡಿಯೋಗಳನ್ನ ಸಾಕಷ್ಟು ಜನಕ್ಕೆ ಶೇರ್ ಮಾಡಿ. ಯಾರಿಗೆಲ್ಲ ಆ ಥರದ್ದೊಂದು soriasis ಸಮಸ್ಯೆನೋ ಇಲ್ಲ ಚರ್ಮ ಸಮಸ್ಯೆನೋ ಇದ್ದವ್ರಿಗೆ ಅವರು ಈ ವಿಡಿಯೋಗಳನ್ನ ನೋಡಿ ಆ ಒಂದು ಪಟಿಕನ ಬಳಸ್ಕೊಳ್ಳಿ. ಸೊ ನೆಕ್ಸ್ಟ್ ಇನ್ನು ಬೇರೆ ವಿಚಾರಗಳನ್ನ ರವಿ ಸರ್ ಜೊತೆ ಮಾತಾಡ್ತಾ ಹೋಗ್ತೀನಿ. ಎಪಿಸೋಡ್ ನೋಡ್ತಾ ಹೋಗಿ. ನಮಸ್ಕಾರ.